Hi guys, welcome back to my YouTube channel. ಹೇಗಿದ್ದೀರಿ ಎಲ್ಲರೂ? ಆರಾಮಲ್ಲ? ಸೊ ನಾನಿವತ್ತು ಕೂರ್ಗಲ್ ಮಾಡೋ ಸ್ಪೆಷಲ್ ಸ್ವೀಟ್ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಿಮಗೆ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದ್ಕೊಂಡಿದ್ದೀರಾ? ಏನು ಅಂದರೆ ಮದ್ದು ಪುಟ್ಟು ಬರ್ಫಿ. ಮದ್ದು ಪುಟ್ಟು ಬರ್ಫಿ ಅಂದರೆ ಏನು ಅಂತ ಅನ್ಕೋತಾ ಇದ್ದೀರಾ? ಕೊಡಗಲ್ಲಿರೋರಿಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಮೇ ಬಿ ಸುಳ್ಯ ಕಡೆ ಮಾಡ್ತಾರೆ ಅನಿಸುತ್ತೆ, ನಂಗೆ ಗೊತ್ತಿಲ್ಲ, ಅಷ್ಟಾಗಿ ಇನ್ಫಾರ್ಮೇಷನ್ ಇಲ್ಲ. ಬಟ್ ಕೊಡಗಲ್ಲಿ ನಾವು ಮಾಡೇ ಮಾಡ್ತೀವಿ ಈ ಟೈಮಲ್ಲಿ. ಜುಲೈ 17ನಿಂದ ಆಗಸ್ಟ್ 3ಗೆ 18th day ಆಗುತ್ತೆ. ಇದನ್ನ ನಾವು ಕಕ್ಕಡ 18 ಅಂತ ಹೇಳ್ತೀವಿ. ಮದ್ದು ಪುಟ್ಟನ್ನ ನಾವು ಈ ಸೊಪ್ಪು ಯೂಸ್ ಮಾಡಿ ಮಾಡ್ತೀವಿ. ಇದರಲ್ಲಿ ಸುಮಾರಷ್ಟು ಮದ್ದಿನ ಅಂಶ ಇದೆ. ನಮ್ಮ ಪೂರ್ವಿಕರು ನಂಬಿದ ಹಾಗೆ ಇದರಲ್ಲಿ ಡೇ 1ನಿಂದ ಡೇ 18 ಗಂಟ ದಿನಕ್ಕೊಂದರಂತೆ ಒಂದೊಂದು ದಿನಾಂಶ ಇದರಲ್ಲಿ ಸೇರ್ಕೊಳ್ತಾ ಹೋಗ್ತದೆ. ಕರೆಕ್ಟಾಗಿ ಡೇ 18ಗೆ ನಾವು ಇದರಲ್ಲಿ ಪಾಯಸ ಎಲ್ಲ ಬರ್ಫಿ ಏನಾದರೂ ಸ್ವೀಟ್ ಮಾಡ್ತೀವಿ. ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಕೂಡ ನಂಬ್ತೀವಿ ಇದರಲ್ಲಿ ಸುಮಾರಷ್ಟು ಮದ್ದಿನ ಅಂಶಗಳಿದೆ ಅಂತ. ಈ ಟೈಮಲ್ಲಿ ಮಾಡಿದ್ರೆ ಮಾತ್ರ ಇದು ಪರ್ಪಲ್ ಕಲರಲ್ಲಿ ನಮಗೆ ಸ್ವೀಟ್ ಅಥವಾ ಪಾಯಸ ಸಿಗ್ತದೆ. ಈ ಬೇರೆ ಟೈಮಲ್ಲಿ ಮಾಡಿದ್ರೆ ಇದರಲ್ಲಿ ಆ ಕಲರ್ ಇರೋದಿಲ್ಲ, ಹಾಗೆ ಮದ್ದಿನ ಅಂಶ ಕೂಡ ಇರೋದಿಲ್ಲ. ಟೈಮಲ್ಲಿ ಬೈಂಬಳೆ, ಮಶ್ರೂಮ್ಸ್ ಅಂದರೆ ಅಣಬೆಗಳು ಸಿಗ್ತದೆ, ಅದು ಏಡಿ, ನಾಟಿ ಕೋಳಿ, ಪತ್ರೊಡೆ ಮಾಡ್ತೀವಿ. ಅದೆಲ್ಲ ಈ ಟೈಮಲ್ಲಿ ಮಾಡಿ ತಿಂತೀವಿ. ಕೊಡಗಿನಲ್ಲಿರೋ ಜನರಿಗೆ ಫುಡ್ ತುಂಬ ಖುಷಿ, ವೆರೈಟೀಸ್ ಆಫ್ ಫುಡ್ ಮಾಡಿ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ಕೊಡಗಲ್ಲಿ ಕಕ್ಕಡ 18ಕ್ಕೆ ಪಾಯಸ ಮಾಡಿ, ನಾನ್ ವೆಜ್ ಮಾಡಿ ಮೀದಿಡುವ ಪದ್ಧತಿ ಕೂಡ ಇದೆ. ಸೊ ನಂಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಇದೇ ರೀತಿ ಹಲವಾರು ಇನ್ಫಾರ್ಮೇಷನ್ನ ನಿಮಗೆ ಕೊಡೋದಿದೆ. ಸೊ ವೆಯ್ಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದಾರೆ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಇದೇ ಮದ್ದು ಸೊಪ್ಪು. ಇದರಲ್ಲೇ ನಾವು ಸ್ವೀಟ್ ಮಾಡೋದು. ಸ್ವೀಟ್ ಅಂದರೆ ಬೇಕಾದಷ್ಟು ರೀತಿಯಲ್ಲಿ ಮಾಡ್ತಾರೆ. ನಾನಿವತ್ತು ಬರ್ಫಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಪಾಯಸ ಕೂಡ ಮಾಡ್ತಾರೆ. ಇದರ ಲೀಫ್ನ ಕ್ಲೀನಾಗಿ ವಾಶ್ ಮಾಡಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಬೇಯಿಸ್ಕೋಬೇಕು. ಬೇಯಿಸಿದಾಗ ಅದರದ್ದು ಕಲರ್ ಬಿಡುತ್ತೆ. ಕಲರ್ ಈ ರೀತಿಯಾಗಿರ್ತದೆ. ನೆನೆಸಿಟ್ಟ ಅಕ್ಕಿಗೆ ಇದೇ ನೀರನ್ನ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಜೊತೆಗೆ ಏಲಕ್ಕಿ ಮತ್ತು ಸಕ್ಕರೆನ ಹಾಕಿದ್ದೀನಿ ನಾನು. ಬೆಲ್ಲ ಕೂಡ ಯೂಸ್ ಮಾಡ್ಬೋದು, ಆದರೆ ಬೆಲ್ಲದ ಬದಲು ನಾನಿವತ್ತು ಸಕ್ಕರೆ ಹಾಕಿದ್ದೀನಿ. ಗ್ರೈಂಡ್ ಮಾಡಿದ್ಮೇಲೆ ಹೀಗೆ ಇರ್ತದೆ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಗೀ ಹಾಕ್ಕೋಬೇಕು. ಗೀ ಬಿಸಿ ಆದಮೇಲೆ ಮಿಕ್ಸಿ ಮಾಡಿದ ಬ್ಯಾಟರ್ನ ಇದಕ್ಕೆ ಹಾಕಬೇಕು. ಗೀ ಬಿಸಿ ಆದಮೇಲೆ ಬ್ಯಾಟರ್ನ ಹಾಕ್ಕೊಂಡಿದ್ದೀನಿ. ಇದನ್ನ ಈಗ ಕೈ ಬಿಡದೆ ತಳ ಹಿಡಿಯೋದಾಗಿ ಕಲಿಸ್ತಾ ಇರಬೇಕು. ಗಂಟು ಗಂಟು ಆಗಿಬಿಡ್ತದೆ, ಗಂಟಾಗದನ್ನು ನೋಡ್ಕೋಬೇಕು.
ಫೈನಲಾಗಿ ಹೀಗೆ ಬರ್ತದೆ. ಇದು ನಾನು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಘೀ ಸವರ್ಕೊಂಡು ಆಮೇಲೆ ಪ್ಲೇಟ್ಗೆ ಹಾಕಬೇಕು. ರೂಮ್ ಟೆಂಪ್ರೇಚರಲ್ಲಿಟ್ಟು ತಣಿಸ್ಕೊಳ್ಳೋರು ಹಾಗೆ ಮಾಡ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು 2 ಅವರ್ಸ್ ಆದಮೇಲೆ ತೆಗೆದು ಕಟ್ ಮಾಡಿ ಬರ್ಫಿ ಥರ ಸರ್ವ್ ಮಾಡ್ಬೋದು.